ಆ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ತಮಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಯಾವುದ್ರ ಬಗ್ಗೆ ನಾನು ನಿಮ್ಮ ಜೊತೆ ಚರ್ಚೆ ಮಾಡ್ತಾ ಇದ್ದೀನಿ ಅಂತಂದರೆ, ಛಾಯಾ ಪ್ಲಾಂಟ್ ಬಗ್ಗೆ ಅಂತೂ ಅಲ್ಲ. ಈ ನಾವು ಯಾವುದೇ ಮೇಕೆ, ಕುರಿ, ಕೋಳಿಗಳನ್ನು ಸಾಕಬೇಕಾದ್ರೆ ಒಂದಷ್ಟು ಮೇವಿನ ಗಿಡಗಳನ್ನು ಬೆಳೆಸ್ಕೋಬೇಕಾಗುತ್ತೆ. ಸೊ ಆಲ್ರೆಡಿ ಹಿಂದೆನೇ ಒಂದು ಎರಡು ಮೂರು ವಿಡಿಯೋಸ್ ಮಾಡಿದ್ದೀನಿ, ಯಾವ್ಯಾವ ಮೇವನ್ನ ಬೆಳೆಸ್ಕೋಬೇಕು, ಏನು ಎತ್ತ ಅಂತೆಲ್ಲ. ಸೊ ಆ ವಿಡಿಯೋಗಳನ್ನು ನೋಡಿ ತುಂಬ ಜನ ಸರ್ ಆ ಈ ಛಾಯಾ ಸ್ಟಿಕ್ ಬೇಕು, ಆಮೇಲೆ ನಮಗೆ ಅಗಸೆ ಬೀಜ ಬೇಕು, ಕುದುರೆ ಮೆಂತೆ ಬೀಜ ಬೇಕು, ಬೇಲಿ ಮೆಂತೆ ಬೀಜ ಬೇಕು ಅಂತ ಕೇಳ್ತಾ ಇದ್ರು. ಸೊ ನಾನು ಕೇಳಿದಾಗೆಲ್ಲ ಹೆಂಗಾರು ಅರೇಂಜ್ ಮಾಡಿ ಇವ್ರಿಗೆ ತಲುಪಿಸ್ಬೇಕಲ್ಲ, ಏನಾದರೂ ಮಾಡಬೇಕಲ್ಲ ಅಂತ ಒಂದು ಐಡಿಯಾದಲ್ಲಿ ಇದ್ದಾಗ ನನಗೆ ಯಾರೋ ಒಬ್ಬರು ಪರಿಚಯ ಆಗಿ, ಸರ್ ನಿಮ್ಮ ಚಾನಲ್ ಮುಖಾಂತರನೇ ನೀವು ಒಂದಷ್ಟು ಸೀಡ್ಸ್ನೆಲ್ಲ ಸೇಲ್ ಮಾಡಿಕೊಡಿ, ನಮಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ ನಂಗೆ ತಿಳಿಸಿದ್ರು. ಸರಿ ಅಂದ್ಬಿಟ್ಟು ನಾನು ಏನು ಮಾಡಿದೆ ಈಗ, ಸೊ ನೀವು ಇಂಪಾರ್ಟೆಂಟಾಗಿ ಬೆಳೆಸ್ಕೋಬೇಕಾದಂಥ ಕುದುರೆ ಮೆಂತೆ ಆಗಿರ್ಬೋದು, ಬೇಲಿ ಮೆಂತೆ ಆಗಿರ್ಬೋದು, ಸುಬಾಬುಲ್ಲ ಆಗಿರ್ಬೋದು, ಅಗಸೆ ಆಗಿರ್ಬೋದು, ಆಮೇಲೆ ಈ ಛಾಯಾ ಸ್ಟಿಕ್ಸ್ ಅಥವಾ ಪ್ಲ್ಯಾಂಟ್ಸ್ ಆಗಿರ್ಬೋದು. ಸೊ ಇದನ್ನೆಲ್ಲ ನಾವೇ ರೈತರಿಗೆ ತಲುಪಿಸೋ ರೀತಿ ಮಾಡೋಣ. ಯಾರ್ಯಾರೆಲ್ಲ ಮೇಕೆ, ಕುರಿ, ಕೋಳಿ, ಹಸು ಎಲ್ಲ ಸಾಕಾಣಿಕೆ ಮಾಡ್ತಿದಾರಲ್ಲ ಅವ್ರಿಗೆಲ್ಲ ಈ ಮೇವುಗಳನ್ನ ಬೆಳೆಸ್ಕೊಳ್ಳೋಕ್ಕೆ ಗೈಡೆನ್ಸ್ ನೀಡೋಣ ಅನ್ಕೊಂಡೆ ನಾನು ಇವಾಗ ಇದನ್ನು ಸೇಲ್ ಮಾಡೋಣ ಅಂದ್ಬಿಟ್ಟು. ಈಗ ಸೇಲ್ ಅಂತಂದರೆ ಸ್ನೇಹಿತರೆ, ನನ್ನ ಹತ್ರ ಈ ಚಾಯ್ ಸ್ಟಿಕ್ಸ್ ಸಿಗುತ್ತೆ, ನಾನು ಒಂದಷ್ಟು ಕೊಡ್ಬೋದು, ಬಟ್ ಫ್ರೀಯಾಗೂ ಕೊಡ್ಬೋದು ನಮ್ಮ ಫಾರ್ಮಿಗೆ ಬರೋರಿಗೆ. ಸೊ ತುಂಬ ದೂರದಲ್ಲಿರೋರಿಗೆ ಕೊರಿಯರ್ ಚಾರ್ಜಸ್ ಎಲ್ಲ ಬೀಳುತ್ತೆ ಕೊರಿಯರ್ ಮಾಡಬೇಕಾದ್ರೆ, ಈ ರೀತಿ ಎಲ್ಲ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಇಲ್ಲಿ ಫಾರ್ಮಿಗೆ ಬಂದರೆ ಒಂದಷ್ಟು ಸ್ಟಿಕ್ಸ್ನ ಫ್ರೀಯಾಗಿ ತಗೊಂಡು ಹೋಗ್ಬೋದು, ಏನೂ ತೊಂದರೆ ಇರಲ್ಲ. ಸೊ ಅದೇ ಉದ್ದೇಶದಿಂದ ನಾನೇನು ಮಾಡಿದ್ದೀನಿ ಅಂತಂದರೆ, ಈಗ ಸೊ ತೋರಿಸ್ತೀನಿ ರೀ. ಇದು ನಮ್ಮ ಸ್ನೇಹಿತರು ನನಗೆ ಕೊಟ್ಟಿದ್ದು. ಸೊ ಈಗ ನಾನೇ ಇದನ್ನು ಡೈರೆಕ್ಟಾಗಿ ನಿಮಗೆ ರೈತರಿಗೆ ತಲುಪೋ ರೀತಿಲಿ ಐಡಿಯಾ ಮಾಡಿದ್ದೀನಿ. ಸೊ ಈಗ ಇದು ಬಂದು ಬೇಲಿ ಮಸಾಲ ಅಂತಾರೆ, ಬೇಲಿ ಮೆಂತ್ಯ ಅಂತಾರೆ. ಸೊ ಅಕ್ಸೆದು ಕೂಡ ತೋರಿಸ್ತಾ ಇದ್ದೀನಿ ಸೀಡ್ಸ್. ಎಲ್ಲ ರೀತಿಯ ಸೀಡ್ಸ್ ಈಗ ನನ್ನ ಹತ್ರ ಅವೈಲಬಿಲಿಟಿ ಇದೆ. ಸೊ ರೈತರಿಗೆ ಈಗ ತುಂಬ ಜನ ಕಮೆಂಟ್ಗಳಲ್ಲಿ, ವಾಟ್ಸಪ್ಗಳಲ್ಲಿ ಕೇಳಬೇಕಾದ್ರೆ ಸುಮ್ಮನೆ ಕನ್ಫ್ಯೂಸ್ ಆಗ್ತಾರೆ, ಅವ್ರಿಗೆ ಕಾಲ್ ಮಾಡಿ ಸರ್, ಅವರು ಇದೆ ಅನ್ನೋದು, ಇಲ್ಲ ಅನ್ನೋದು, ರೇಟ್ ಎಷ್ಟು ಅನ್ನೋದು. ಸೊ ಆ ರೀತಿ ಎಲ್ಲ ಇನ್ಮೇಲೆ ಕನ್ಫ್ಯೂಸ್ ಆಗೋದು ಬೇಡ. ಸ್ಕ್ರೀನಲ್ಲಿ ನಂಬರ್ ಕಾಣ್ತಾ ಇದೆಯಲ್ಲ, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿ. ಫಸ್ಟು ವಾಟ್ಸಪ್ ಮಾಡಿ ನಿಮ್ಗೆ ಏನು ಬೇಕು, ಅವೈಲೇಬಿಲಿಟಿ ಏನು ಬೇಕು, ಏನು ಎತ್ತ ಅಂತ ಕೇಳಿದ್ರೆ ನಾನು ಅದಕ್ಕೆ ರೇಟ್ಗಳನ್ನೆಲ್ಲ ತಿಳಿಸ್ತೀನಿ. ಬಟ್ ಚಾಯನೂ ಅಷ್ಟೇ. ಆಮೇಲೆ ಚಾಯ ಬಗ್ಗೆ ಸ್ನೇಹಿತರೆ, ಇದು ತುಂಬ ಒಳ್ಳೆ ಮೇವೇನಲ್ಲ, ಬೇರೆ ಗಿಡಗಳಿಗೆಲ್ಲ ಹೋಲ್ಸ್ಕೊಂಡ್ರೆ ಗ್ರೋತ್ ತುಂಬಾ ಕಡಿಮೆ. ಸೊ ಕ್ಯಾಲ್ಶಿಯಮ್ ಇದೆ, ಮೆಗ್ನೀಷಿಯಮ್ ಇದೆ, ಆಮೇಲೆ ಪ್ರೋಟೀನ್ಸು ಇದೆಲ್ಲ ತುಂಬ ಚೆನ್ನಾಗಿದೆ ಛಾಯಾ ಪ್ಲ್ಯಾಂಟಲ್ಲಿ. ಬಟ್ ಏನಂತಂದರೆ ಇವು ನೀವು ನೇಫಿಯರು, ಅಕ್ಸೆ, ಸುಬಾಬುಲ್ಲ ಇವೆಲ್ಲ ಕಟ್ ಮಾಡಿದ್ರೆ ಬರುತ್ತಲ್ಲ, ಅಷ್ಟು ಬೇಗ ಗ್ರೋತ್ ಆಗಲ್ಲ. ಸೊ ಅದರಿಂದ ನಾನು ಫಸ್ಟೇ ತಿಳಿಸ್ಬಿಡ್ತಾ ಇದ್ದೀನಿ, ನಿಮ್ಗೆ ಯಾರಿಗಾದರೂ ಛಾಯಾ ಸ್ಟಿಕ್ ಸ್ಟಿಕ್ಸು ಅಥವಾ ಪ್ಲ್ಯಾಂಟು ಅಥವಾ ಅಕ್ಸೆ ಸೀಡ್ಸು, ಸುಬಾಬುಲ ಸೀಡ್ಸು, ಬೇಲಿ ಮೆಂತ್ಯ, ಆಮೇಲೆ ಕುದುರೆ ಮೆಂತ್ಯ ಇವೆಲ್ಲ ಬೇಕು ಅಂತಂದರೆ ನನ್ನ ನಂಬರ್ಗೆ, ಮೀನ್ಸ್ ಸ್ಕ್ರೀನಲ್ಲಿ ಕಾಣ್ತಾ ಇರುವಂತಹ ನಂಬರ್ಗೆ ವಾಟ್ಸಪ್ ಮಾಡಿ ನಿಮ್ಗೆ ಯಾವ್ಯಾವ ರೀತಿ ಸೀಡ್ಸ್ ಬೇಕು ಅಂತ ಕೇಳಿದ್ರೆ ನಾನು ಅದನ್ನು ಕೊಡ್ಸೋಕ್ಕೆ ಅರೇಂಜ್ ಮಾಡ್ತೀನಿ. ಸೊ ಎಲ್ಲ ರೀತಿಯ ಸೀಡ್ಸು ನನ್ನ ಹತ್ರ ಇಲ್ಲ, ಯಾರೋ ಒಬ್ಬರು ರೈತರು ಅದನ್ನು ಬೆಳೆದು ಸಂಸ್ಕರಣೆ ಮಾಡಿರ್ತಾರೆ ಆ ಸೀಡ್ಸ್ನೆಲ್ಲ. ಸೊ ಅವ್ರ ಮುಖಾಂತರ ನಾನು ತರಿಸಿ ನಿಮ್ಗೆ ಕೊಡುವಂಥದ್ದಾಗಿರ್ಬೋದು. ಈಗ ಛಾಯಾ ಸ್ಟಿಕ್ಸು ನನ್ನ ಹತ್ರ ಎಷ್ಟು ಬೇಕಾದ್ರೂ ಅವೈಲೇಬಿಲಿಟಿ ಇದೆ. ಸೊ ಇದನ್ನು ನಾನು ಇನ್ನೊಬ್ಬರು ರೈತರ ಹತ್ರನೇ ಕಟ್ ಮಾಡ್ಕೊಬಂದು ನಾನು ನೆಟ್ಟಿದ್ದು. ಸೊ ಅವ್ರ ಹತ್ರ ಕೇಳ್ಕೊಂಡೆ, ಸರ್ ನಿಮ್ಗೆ ಏನು ಬೇಕಾದ್ರೂ ಚಾರ್ಜಸ್ ಬೇಕಾದ್ರೆ ಕೊಡೋಣ, ಅವರು ಚಾರ್ಜಸ್ ಕೊಡ್ತಾರೆ, ಸೊ ನಾನೊಂದು ಸ್ವಲ್ಪ ಕಟ್ ಮಾಡಿ ಕೊಡ್ತೀನಿ ಅಂತ ತಿಳಿಸಿದಾಗ ಸರಿ ಆಯಿತು ಅಂದ್ಕೊಂಡು ಅವರು ಕೂಡ ಒಪ್ಕೊಂಡಿದ್ದಾರೆ. ಸೊ ಅದರಿಂದ ಈಗ ನಿಮ್ಗೆ ಯಾರಿಗಾದರೂ ಛಾಯಾ ಸ್ಟಿಕ್ಸು, ನೇಫಿಯರು ನೇಫಿಯರು ಸ್ನೇಹಿತರೆ ತುಂಬ ಜನ ರೆಡ್ ನೇಫಿಯರ್ ಬೇಕು ಅಂತ ಕೇಳ್ತಿದ್ದಾರೆ. ಸೊ ನೇಫಿಯರ್ಗಳಲ್ಲಿ red Napier, green Napier, dwarf Napier, Co F X, Co F X two ಇವೆಲ್ಲ ಏನು ವ್ಯತ್ಯಾಸ ಇಲ್ಲ. ಏನೋ ಒಂದು ಒಂದು ಪರ್ಸೆಂಟು ಟೂ ಪರ್ಸೆಂಟು ಪ್ರೋಟೀನಲ್ಲಿ ಚೇಂಜ್ ಇರ್ಬೋದು. ನನಗನ್ಸೋ ಪ್ರಕಾರ ಟೇಸ್ಟ್ ಅವಕ್ಕೆ ತಿನ್ಬೇಕಾದ್ರೆ ಚೇಂಜ್ ಇರ್ಬೋದು ಏನೋ, ಅದು ನನಗೆ ಗೊತ್ತಿಲ್ಲ. ಸೊ ಯಾವ್ದಾದ್ರು ಒಂದು ನೇಫಿಯರ್ನ ಬೆಳೆಸ್ಕೊಳ್ಳಿ. ಸೊ ಹುಲ್ಲಲ್ಲಿ ಯಾವ್ದಾದ್ರು ರೆಡ್ಡೇ ಬೇಕು, ಗ್ರೀ ಇದೇ ಡಾರ್ಫೇ ಬೇಕು, ಕೋಎಫೆಕ್ಸೇ ಬೇಕು, ಅದೇ ಸಿಂಗಾಪುರ್, ಮಲೇಷ್ಯಾ, ತೈವಾನ್ ನೇಫಿಯರು ಇವೆಲ್ಲ ಏನಿಲ್ಲ, ಯಾವ್ದಾದ್ರು ಒಂದು ನೇಫಿಯರ್ ಬೆಳೆಸ್ಕೊಳ್ಳಿ. ಅದ್ರ ಜೊತೆಗೆ ಸುಬಾಬುಲ್ಲ ಆಗಿರ್ಬೋದು, ಕುದುರೆ ಮೆಂತ್ಯ, ಬೇಲಿ ಮೆಂತ್ಯ, ಈ ಥರ ಸ್ವಲ್ಪ ಡಿಫ್ ಡಿಫ್ರೆಂಟ್ ಆಗಿ ಅಗಸೆ ಈ ರೀತಿ ಕೊಡ್ತಾ ಹೋಗಿ. ಬುರಗ ಅಂತ ಬರುತ್ತೆ ಅದು, ಆಮೇಲೆ ನಿಮ್ಮ ಕಾಡು ಜಾತಿ ಹಲಸು ಆಗಿರ್ಬೋದು, ಹಲಸಿನ ಎಲೆ ಆಗಿರ್ಬೋದು, ಈ ರೀತಿ ಎಲ್ಲ ಕೊಡ್ತಾ ಬನ್ನಿ. ಸೊ ಎಲ್ಲ ಪ್ರಾಣಿಗಳಿಗೂ ಕೊಡ್ಬೋದು. ಸೊ ಅವಾಗ ಅದು ಇಳುವರಿ ಕೂಡ ಮಿಲ್ಕ್ ಪ್ರೊಡಕ್ಷನಲ್ಲಿದ್ದರೆ ಮಿಲ್ಕ್ ಇಳುವರಿ ಜಾಸ್ತಿ ಆಗುತ್ತೆ, ಮೀಟ್ ಕಂಟೆಂಟ್ ಜಾಸ್ತಿ ಆಗುತ್ತೆ ಮಾಂಸಕ್ಕಾಗಿ ಬ್ರೀಡಿಂಗ್ ಆಗಿ ಸಾಕಿದ್ರೆ. ಸೊ ಸ್ನೇಹಿತರೆ, ಇನ್ಮೇಲೆ ನಿಮ್ಗೆ ಯಾರಿಗಾದರೂ ಸೀಡ್ಸು ಸೀಡ್ಸಲ್ಲಿ ಬಂದರೆ ಅಗಸೆ, ಬೇಲಿ ಮೆಂತ್ಯ, ಕುದುರೆ ಮೆಂತ್ಯ, ಸುಬಾಬುಲ್ಲ ಇಷ್ಟು ಸೀಡ್ಸ್ ಸಿಗುತ್ತೆ. ಈವನ್ ಮಲ್ಬರಿ ಪ್ಲ್ಯಾಂಟ್ಸು ಬೇಕು ಅಂತಂದರೆ ಅದಕ್ಕೂ ಅರೇಂಜ್ ಮಾಡೋಣ. ನಿಮ್ಗೆ ಯಾವುದೇ ರೀತಿಯ ಮೇವಿನ ಸಸ್ಯಗಳು ಅಥವಾ ಸೀಡ್ಸು, ಬೀಜಗಳು ಇವು ಯಾವುದೇ ಬೇಕು ಅಂತಂದ್ರೂ ಸೊ ಸ್ಕ್ರೀನಲ್ಲಿ ಕಾಣ್ತಾ ಇದೆಯಲ್ಲ ಆ ನಂಬರ್ಗೆ ವಾಟ್ಸಪ್ ಮಾಡಿ, ನಾನು ಅರೇಂಜ್ ಮಾಡ್ತೀನಿ. ಸೊ ಅಲ್ಲೇನಾಗುತ್ತೆ ಅಂತಂದರೆ ನಿಮಗೆ ಎಲ್ಲ ರೇಟು ಈ ಅಮೆಝಾನ್ಗೆ ಅಂತ ಈ ಅಮೆಜಾನ್ನಲ್ಲಿ ಸರ್ಚ್ ಮಾಡಿದೆ ಈ ಗಿಡಕ್ಕೆ, ಇಲ್ಲಿ ನೋಡಿ ಇಲ್ಲಿ ಸ್ಕ್ರೀನ್ ಪ್ಲೇ ತೋರಿಸ್ತಾ ಇದ್ದೀನಿ, ಸ್ಕ್ರೀನ್ ಶಾಟು ಮುನ್ನೂರು ನಾನ್ನೂರು ರೂಪಾಯಿ ಇತ್ತು. ಏನಪ್ಪ ಒಂದು ಕಡ್ಡಿ ತಂದು ಸಿಗಾಕ್ರೆ ಒಂದು ತಿಂಗಳಲ್ಲಿ ಗಿಡ ಬರುತ್ತೆ, ಇದಕ್ಕೆ ನೀವು ಮುನ್ನೂರು ನಾನ್ನೂರು ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದೀರಲ್ಲ ಅನ್ಕೊಂಡು ನಾನು ಅನ್ಕೊಂಡೆ. ಇರಲಿ ಬಿಡಿ. ಸೊ ನಿಮಗೆ ಯಾವುದೇ ರೀತಿಯಾದಂಥ ಮೇವಿಗೆ ಸಂಬಂಧಪಟ್ಟಂಥ ಸೀಡ್ಸು ಅಥವಾ ಪ್ಲ್ಯಾಂಟ್ಸ್ ಬೇಕಾಗಿದ್ದಲ್ಲಿ ವಾಟ್ಸಪ್ ಮಾಡಿ. ನಾನು ಏನಕ್ಕೆ ಕಾಲ್ ಮಾಡಿದ್ರೆ ರಿಸೀವ್ ಮಾಡಿದಾಗ ಒಂಥರ ಒಬ್ಬೊಬ್ರಿಗೆ ರ್ಯಾಶಾಗಿ ಮಾತಾಡ್ಬಿಡ್ತೀನಿ ಅಂತಂದರೆ ಅವ್ರಿಗೆ ಫೀಲ್ ಆಗಿರುತ್ತೆ ನಾನು ಮಾತಾಡಿರೋರಿಗೆ. ಒಬ್ಬೊಬ್ರು ತುಂಬ ಕ್ಲೆವರು, ನಮ್ಮ ಜೊತೆಲಿ ಮಾತಾಡ್ತಾರಲ್ಲ. ಒಬ್ಬ ವ್ಯಕ್ತಿ ನನ್ನ ಹತ್ರ ಮಾತಾಡ್ತಿದ್ದ, ನನ್ನ ಅವನ ಕಮ್ಯುನಿಕೇಷನು ಒಂದು ಟೂ ಮಿನಿಟ್ಸು ಸ್ಟಾರ್ಟ್ ಆಯಿತು. ಸರ್ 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 ಅಂದ್ಕೊಂಡು ಒಳ್ಳೆ ಟಾಪ್ ಲೆವೆಲ್ ಒಬ್ಬ ಒಳ್ಳೆ ಗೆಜೆಟೆಡ್ ಆಫೀಸರ್ ಥರ ಒಬ್ಬ ವ್ಯಕ್ತಿ, ಅವ್ರ ಹೆಸರೆಲ್ಲ ಏನು ಮಾ ಹೇಳೋದು ಬೇಡ, ಅವ್ರ ನಂಬರ್ನ ಸೇವ್ ಮಾಡ್ಕೊಂಡಿದ್ದೀನಿ. ಅವ್ರು ಯಾವಾಗಲೂ ಮಾತಾಡ್ಬೇಕಾದ್ರೆ ಅವ್ರಿಗೆ ಏನು ಬೇಕು ಮ್ಯಾಟ್ರು ನನ್ನಿಂದ ಅದನ್ನು ಮಾತ್ರ ಅವ್ರು ಕೇಳೋದು, ನಾನು ಹೇಳೋದನ್ನ ಏನು ಕೇಳಲ್ಲ. Sorry sir, excuse me, sorry, ಆ ವಿಚಾರ ಅಲ್ಲ ಈ ವಿಚಾರ, ಆ ರೀತಿ ಸಾರಿ ಫಾರ್ the disturbance ಅಂದ್ಬಿಟ್ಟು ನಾವೇನಾದ್ರು ಬೇರೆ ಟ್ರ್ಯಾಕು ಏನಾದರೂ ಹೇಳ್ತಿದ್ರೆ ಅದನ್ನು ಸಾರಿ ಫಾರ್ the disturbance ಅಂತ ಸ್ಟಾಪ್ ಮಾಡಿ ಅವ್ರಿಗೇನು ಬೇಕು ಅದನ್ನೇ ಕೇಳೋಕೆ ಟ್ರೈ ಮಾಡ್ತಾಯಿದ್ರು. ನನಗೆ ಅನಿಸ್ತು, ಏನಪ್ಪ ಈ ಮನುಷ್ಯ ನಮ್ಮಲ್ಲಿ ಏನಿದೆ ಅದನ್ನು ಮಾತ್ರ ತಿಳ್ಕೊಬೇಕು ಅನ್ನೋ ಥರ ಯೋಚನೆ ಮಾಡ್ತಾನಲ್ಲ, ನಾವೇನಾದ್ರು ಒಂದು ಪದ ಎಷ್ಟ ಮಾತಾಡ್ತು ಅಂತಂದರೆ sir sorry for the disturbance ಅಂದ್ಬಿಟ್ಟು ಹಿಂಗೆ ಮಾಡೋರು. ಜನ ಹಿಂಗೆಲ್ಲ ಇರ್ತಾರಲ್ಲ ಅಂತ ಅಂದ್ಕೊಂಡು ನಾನು ಜಾಸ್ತಿ ಫೋನಲ್ಲಿ ನಿಮ್ಗೆ ಏನಾದರೂ ಅವಶ್ಯಕತೆ ಇದ್ದರೆ ಒಂದು ಚಿಕ್ಕದಾಗಿ ಮಾತಾಡಿದ್ರೆ ನಾನು ಫೋನ್ ರಿಸೀವ್ ಮಾಡ್ತೀನಿ, ಅದರಲ್ಲಿ ಏನು ತೊಂದರೆ ಇಲ್ಲ. ಸೊ ಲ್ಯಾಗ್ ಮಾಡಬಾರ್ದು. ಸರ್ ಒಬ್ಬೊಬ್ರು ಕೇಳ್ತಾರೆ, ಸರ್ ನಾಟಿ ಕೋಳಿ ಎಲ್ಲಿ ಸಿಗುತ್ತೆ, ಸರ್ ಗೀಜ್ಗೆ ಎಲ್ಲಿ ಸಿಗುತ್ತೆ, ಇದು ಎಲ್ಲಿ ಸಿಗುತ್ತೆ, ನಾನು ಅಡ್ರೆಸ್ ಕೊಡ್ತೀನಿ ಕರೆಕ್ಟಾಗಿ, ಇಲ್ಲಿ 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 ಸಿಗುತ್ತೆ, ಮುಗೀತು. ಮತ್ತೆ ಅದನ್ನು ಡ್ರ್ಯಾಗ್ ಮಾಡೋಕ್ಕೆ ಹೋಗ್ಬಾರ್ದು. Sir N L M scheme so ನೋಡಿ, ನಿಮ್ಮ ತಾಲೂಕು ಅಧಿಕಾರಿಗಳಿರ್ತಾರೆ, ಅವ್ರ ಮುಖಾಂತರ ನಾನು ಅಪ್ಲೈ ಮಾಡಿದ್ದೀನಿ, ನೀವು ಅಪ್ಲೈ ಮಾಡಿ. ಇಷ್ಟೇ, ಇಷ್ಟು ವಿಚಾರಗಳನ್ನ ತಿಳ್ಕೋಬೇಕು. ಅದನ್ನು ಡ್ರ್ಯಾಗ್ ಮಾಡೋಕ್ಕೆ ಹೋಗ್ತಾರೆ ಅಂದ್ಬಿಟ್ಟು ನಾನು ರಿಸೀವ್ ಮಾಡಲ್ಲ. ಸೊ ಇನ್ಮೇಲೆ ಸ್ನೇಹಿತರೆ, ನಿಮ್ಗೆ ಯಾವುದೇ ರೀತಿಯ ಮೇವಿನ ಸಸ್ಯಗಳು, ಸೀಡ್ಸು ಯಾವುದೇ ಬೇಕು ಅಂದರೂ ಕೂಡ ಸೊ ಸ್ಕ್ರೀನಲ್ಲಿ ಕಾಣ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ. ಅಲ್ಲೇ ಫೋನ್ಪೇ ನಂಬರು ಅದು ಇದು ಕಾಂಟ್ಯಾಕ್ಟ್ಗಳು ಕೊಡ್ತೀನಿ. ಡೈರೆಕ್ಟಾಗಿ ನೀವು ಇರುವಂಥ ಅಡ್ರೆಸ್ಗೆ ಕೊರಿಯರ್ ಮಾಡೋಣ. ಇನ್ಮೇಲೆ ಏನು ಯಾವುದಕ್ಕೂ ಬೇರೆ ಕಡೆ ಅಮೆಜಾನ್ನಲ್ಲಿ ಅಲ್ಲಿ ಇಲ್ಲಿ ಟ್ರೈ ಮಾಡಿ, ಅಲ್ಲೂ ತೆಗೆಸ್ಕೊಳ್ಳಿ. ಸೊ ಅಲ್ಲಿಗಿಂತ ನಮ್ಮ ರೇಟ್ ಏನಾದರೂ ಕಡಿಮೆ ಇದೆ ಅಂತಂದರೆ ಸೊ ನಮ್ಮ ಹತ್ರ ನೀವು ಬೈ ಮಾಡ್ಬೋದು ಸ್ನೇಹಿತರೆ. ಎಲ್ಲ ಈ ರೀತಿ ಪ್ಯಾಕೆಟ್ಗಳಲ್ಲಿ ಬರುತ್ತೆ ಮತ್ತು ಒಳ್ಳೆ ಕ್ವಾಲಿಟಿ ಕೂಡ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಐದು ಈ ಸೀಡ್ಸ್ಗಳಲ್ಲಿ ಇದನ್ನು ಯಾವ ರೀತಿ ಬೆಳೆಸ್ಕೋದು ಅನ್ನುವಂಥದ್ದು ಒಂದು ಡೌಟ್ ಇರುತ್ತೆ. ಸೊ ಅದ್ರ ಬಗ್ಗೆ ಏನಾದ್ರು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲೂ ಕೂಡ ಮತ್ತೆ ಭೇಟಿಯಾಗೋಣ ಇದೇ ರೀತಿಯ ಅಗ್ರಿಕಲ್ಚರ್ ಸಂಬಂಧಪಟ್ಟಂಗೆ. ಸೊ ಡೆವಲಪ್ ಮಾಡ್ತಾ ಇರೋಣ ಸ್ವಲ್ಪ ಸ್ವಲ್ಪ. ಬರೀ ವೀಡಿಯೋಸಲ್ಲಿ ಫಸ್ಟ್ ಎಲ್ಲ ಡಿಸೀಸ್ಗಳ ಬಗ್ಗೆ ತಿಳಿಸ್ತಾ ಇದ್ದೆ, ಆಮೇಲೆ ಒಂದಷ್ಟು ಮೇಕೆಗಳ ಬಗ್ಗೆ ತಿಳಿಸ್ತಾ ಇದ್ದೆ, ಆಮೇಲೆ ಮೇವಿನ ಗಿಡಗಳ ಬಗ್ಗೆ, ವ್ಯಾಕ್ಸಿನೇಷನ್ ಬಗ್ಗೆ. ಸೊ ಈವಾಗ ಈ ಮೇವಿನ ಸೀಡ್ಸ್ನ ಸೇಲ್ ಮಾಡೋಣ. ನೆಕ್ಸ್ಟು ಒಂದಷ್ಟು food product, milk product, honey ಈ ಥರ ಎಲ್ಲ ಸೇಲ್ ಮಾಡ್ತಾ ಹೋಗೋಣ ಸ್ನೇಹಿತರೆ. ಅದ್ರ ಬಗ್ಗೆ ಎಲ್ಲ ನಿಮಗೂ ಕೂಡ ಒಂದಷ್ಟು ಮಾಹಿತಿ ನೀಡ್ತಾ ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ನಿಮ್ಗೆ ಯಾರಿಗೆ ಯಾರಿಗಾದರೂ ಸೊ ವಿಡಿಯೋ ನೋಡ್ತೀರಿ, ಯಾರಿಗಾದರೂ ಈ ಮೇವಿನ ಸಸ್ಯಗಳು ಅಥವಾ ಮೇವಿನ ಬೀಜಗಳು ಬೇಕು ಅಂತಂದರೆ ಸ್ಕ್ರೀನಲ್ಲಿ ಕಾಣ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ ಸ್ನೇಹಿತರೆ. ನಾನು ಆವಾಗ ಕಾಲ ರಿಸೀವ್ ಮಾಡ್ತೀನಿ, ಮತ್ತೆ ಮಾತಾಡೋಣ. Thank you, bye bye.